ಡಾಕ್ಟರ್ DB Doddabhadregowda ಅಂತೇಳಿ ಮುಳಬಾಗಿಲಿನವರು, ನನ್ನ ಕ್ಲಾಸ್ಮೇಟ್ ಆಗಿದ್ದರು. ಮತ್ತು ಇವರು ಈಗ ಲೆಪ್ರೋಸ್ಕೋಪಿಕ್ ಸರ್ಜರಿ ಅಂದರೆ ಲೆಪ್ರೋಸ್ಕೋಪಿಕ್ ಫ್ಯಾಮಿಲಿ ಪ್ಲಾನಿಂಗ್ ಆಪರೇಷನನ್ನು ಅವತ್ತಿನಿಂದ ಇವತ್ತಿನವರೆಗೆ ಮಾಡ್ತಾ ಇದ್ದಾರೆ. ಸುಮಾರು 48 ವರ್ಷದ ಸರ್ವಿಸ್ ಈಗಲೂ ಮಾಡ್ತಾ ಇದ್ದಾರೆ. ಅವರು ಲೆಪ್ರೋಸ್ಕೋಪಿಕ್ ಸರ್ಜರಿದಲ್ಲಿ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನಲ್ಲಿ ಅವರ ಹೆಸರಿದೆ. 6 ಲಕ್ಷಕ್ಕಿಂತ ಜಾಸ್ತಿ ಲೆಪ್ರೋಸ್ಕೋಪಿಕ್ ಸರ್ಜರಿ ಮಾಡಿದ್ದಾರೆ. ಅವರ ಜೊತೆ ಸೇರಿಕೊಂಡು ನಾನು ಒಂದು 10,000ಕ್ಕಿಂತ ಜಾಸ್ತಿ ಆಂಧ್ರ ಪ್ರದೇಶದಲ್ಲೆಲ್ಲ ಮಾಡಿದ್ದೇನೆ.
ಹೈದ್ರಾಬಾದ್.
ಆದ್ದರಿಂದಾಗಿ ಇವರು ನನ್ನ ಮೆಡಿಕಲ್ ಕಾಲೇಜಿನ ಸ್ನೇಹಿತನೂ ಹೌದು. ಇವರ ಮಗ ನಮ್ಮಲ್ಲಿ MBBS ಮಾಡಿ, ಅದರ ಮೇಲೆ ಅವರು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿ ಆರ್ಥೋಪೆಡಿಕ್ನಲ್ಲಿ ಗೌರ್ಮೆಂಟ್ ಸೀಟ್ನಲ್ಲಿ 7th ರ್ಯಾಂಕ್ನಲ್ಲಿ ಸ್ಪೈನಲ್ ಸರ್ಜನ್ ಆಗಿ ಈಗ ಬ್ಯಾಂಗ್ಳೂರು ಮಣಿಪಾಲ್ ಹಾಸ್ಪಿಟಲ್ ಚೀಫ್ ಇದು ಸ್ಪೈನಲ್ ಸರ್ಜನ್ ಆಗಿ ಇದ್ದಾರೆ. ಅವರ ಮಗ ಮುಳುಬಾಗಿಲು
ಮೂಲತಃ ಸರ್, ಅವರು ಮೂಲತಃ ಮುಳುಬಾಗಿಲು.
ಎಂತ ಮನೋಹರ್ ಸಾಯಿ ಗೌಡ ಮೆಮೋರಿಯಲ್ ಹಾಸ್ಪಿಟ್ಲ್ನಲ್ಲಿ ಅಲ್ಲಿ ರನ್ ಮಾಡ್ತಾ ಇದ್ದಾರೆ.
ಗೌಡ ಮೆಮೋರಿಯಲ್ ಹಾಸ್ಪಿಟ್ಲ್ ಅಂತ
ಸುಮಾರು ಪೇಷಂಟ್ಗಳಿಗೆ ಸೇವೆ ಮಾಡ್ತಾ ಇದ್ದಾರೆ.
ಕೋಲಾರ Kolar on
ಈ specialist in treating snake bites.
snake bites ಅವಾಗ ಮಾಡ್ತಾಯಿದ್ರು.
Snake bites.
ಎಂಥ ಕೋಬ್ರಾ ಬೈಟ್ಗಳು ಅದು ಇದೆಲ್ಲ ಬಂದು ಎಂಥ ಕಾಂಪ್ಲಿಕೇಟೆಡ್ ಇದ್ದನ್ನು ಇವ್ರ ಹತ್ರ ಬಂದು ಟ್ರೀಟ್ಮೆಂಟ್ ತಗೊಳ್ತಾ ಇದ್ರು. ಪೇಷಂಟ್ಗಳು ಹಾವು ಸಮೇತ ಬರ್ತಿದ್ರು.
<laughs>
sullia ಕ್ಕೆ ಈಗ ನನ್ನ ಸ್ನೇಹಿತನಾಗಿ ಬಂದವರು
73ರಿಂದ ಬರ್ತಾ ಇದ್ದೀನಿ sullia ಕ್ಕೆ ಇವ್ರ ಜೊತೆಯಲ್ಲಿ ಕಾಲೇಜ್.
ಅವ್ರ ಹುಟ್ಟುಹಬ್ಬಕ್ಕೆ, ಹುಟ್ಟುಹಬ್ಬದ ದಿನ.
73ರಿಂದಲೇ ಬರ್ತಾ ಇದ್ದಾರೆ. ಹೌದು.
ನನ್ನ ಅದೃಷ್ಟ ಚಿದಾನಂದ ಅವರು ನನ್ನ ಸ್ನೇಹಿತರಾಗಿದ್ದು. 73ರಲ್ಲಿ ನಾವು ಮೆಡಿಕಲ್ ಕಾಲೇಜ್ ಸೇರಿದಾಗ ಅವತ್ತಿಂದ ನಾವು ಹಾಸ್ಟೆಲ್ ಮೇಟ್ಸು. ಆಮೇಲೆ MBBS ಮುಗಿದ ಮೇಲೂ ನಾವು ಕಾಂಟ್ಯಾಕ್ಟ್ ಇಟ್ಕೊಂಡಿದ್ವಿ. 73ರಿಂದ ಈ ಮನೆಗೆ ಬರ್ತಾಯಿದ್ದೀವಿ ನಾವು. ನಾವೊಂದು 5 ಜನ ಕ್ಲೋಸ್ ಫ್ರೆಂಡ್ಸ್ ಇದ್ವಿ. ಒಬ್ಬರು ಅಮೇರಿಕಾದಲ್ಲಿದ್ದಾರೆ, ಇನ್ನೊಬ್ರು ಮೈಸೂರಲ್ಲಿದ್ದಾರೆ, ನಾನು, ಇವರು, ಇನ್ನೊಬ್ರು ಗೋವಾ ಶೈನ್ ಅಂತೇಳಿ. ನಾವು 5 ಜನ ಭಾಳ ಕ್ಲೋಸ್ ಫ್ರೆಂಡ್ಸು. ಜಾಲಿ ಮ್ಯಾಥ್ಯೂ ಅಂತೇಳಿ ಆಂಕಾಲಜಿಸ್ಟ್, ಅವಳು ಅಮೇರಿಕಾದಲ್ಲಿದ್ದಾಳೆ. ಸೊ ನಾವು ಜೊತೆಯಲ್ಲಿ ಬೆಳೆದು ಇವರಿಂದ ನಾವು ತುಂಬ ಕಲ್ತಿದ್ದೀವಿ. ಶಿಸ್ತು, ಜೀವನ ಹೆಂಗೆ ಮಾಡಬೇಕು, ಶಿಸ್ತು ಬದ್ದಾಗಿರೋದು ಭಾಳ ಕಲ್ತಿದ್ದೀವಿ. ಕಾಲೇಜಲ್ಲಿ ಇದ್ದಾಗಲಿಂದಲೂ ಅವರು ಭಾಳ ಸ್ಟ್ರಿಕ್ಟು. ಇವಾಗ ಹೇಗಿದ್ದಾರೋ ಅವಾಗಲೂ ಹಾಗೆ. ಆಮೇಲೆ ಅಂಥವ್ರ ಜೊತೆ ಆಗಿರೋದು ನಮ್ಮ ಪುಣ್ಯ. ಅವರು ಇವತ್ತು 70ನೇ ಇಸ್ವಿ, 70ನೇ ವರ್ಷದ ಹುಟ್ಟುಹಬ್ಬವನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ನಾನು ಅಟೆಂಡ್ ಆಗಿರೋದು ನನ್ನ ಪೂರ್ಣ, ನನ್ನ ಏನು ಪುಣ್ಯ, ನಮ್ಮ ಹಿರಿಯರು ಮಾಡಿದ ಪುಣ್ಯನೋ ಏನೋ, ಅದಕ್ಕೆ ನಾನು ಬಂದಿದ್ದೀನಿ. ನನಗೆ ತುಂಬ ಸಂತೋಷ ಆಗ್ತಾಯಿದೆ ಅದು ಬಂದಿರೋದು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
ಸ್ವರ್ಣಮಂಗಳ.
Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946123801.